ಇಂದು ವಿಶ್ವ ಅಪ್ಪಂದಿರ ದಿನ. ಈ ಹಿನ್ನೆಲೆಯಲ್ಲಿ ತಮ್ಮ ತಂದೆ ದರ್ಶನ್ನನ್ನು ನೆನೆದಿರುವ ಪುತ್ರ ವಿನೀಶ್ ಭಾವುಕ ಪೋಸ್ಟ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ದರ್ಶನ್ ಮತ್ತು ತಾಯಿ ವಿಜಯಲಕ್ಷ್ಮಿ ಜೊತೆಗಿನ ಫೋಟೋವನ್ನು ವಿನೀಶ್ ಹಂಚಿಕೊಂಡು ಶುಭಾಶಯ ಕೋರಿದ್ದಾರೆ. ನಾನು ನಿಮ್ಮಿಂದ ಒಂದು ದಿನ ದೂರವಿದ್ದರೂ ಕೂಡ ಹೃದಯ ಕಣ್ಣೀರು ಹಾಕುತ್ತದೆ. ನಿಮ್ಮನ್ನು ನಾನು ತುಂಬಾನೇ ಪ್ರೀತಿಸುತ್ತಿದ್ದೇನೆ. ಯಾವತ್ತಿಗೂ ನೀವೇ ನನ್ನ ಹೀರೋ ಅಪ್ಪ ಎಂದು ವಿನೀಶ್ ಬರೆದಿದ್ದಾರೆ. ನಟ ದರ್ಶನ್ ಅವರಿಗೆ ಪುತ್ರ ವಿನೀಶ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಮಗನಿಗೆ ಸುಖವಾದ ಜೀವನ ಸುಲಭವಾಗಿ ಸಿಗಬಾರದು, ಅದನ್ನು ಅವನು ಕಷ್ಟಪಟ್ಟು ಗಳಿಸಬೇಕು, ತನ್ನ ಕಾಲ ಮೇಲೆ ತಾನು ನಿಲ್ಲಬೇಕು ಎಂಬುದು ದರ್ಶನ್ ಅವರ ನಿಲುವು. ಶೂಟಿಂಗ್ ಇಲ್ಲದಾಗ ಮಗನ ಜೊತೆ ತಮ್ಮ ಫಾರ್ಮ್ ಹೌಸ್ನಲ್ಲಿ ಕುದುರೆ ಸವಾರಿ, ಎತ್ತಿನ ಗಾಡಿ ಸವಾರಿ ಮಾಡುತ್ತಾರೆ. ಕಳೆದ ವರ್ಷ ದರ್ಶನ್ ಅವರು ಜೈಲಿನಲ್ಲಿದ್ದಾಗ ಮಗ ವಿನೀಶ್ ತಂದೆ ಫೋಟೋ ಹಾಕಿ ಭಾವುಕ ಪೋಸ್ಟ್ ಹಂಚಿಕೊಂಡಿದ್ದರು. ಇದೀಗ ಫಾದರ್ಸ್ ಡೇ ದಿನ ತನ್ನ ಅಪ್ಪನಿಗೆ ಪ್ರೀತಿಯ ಶುಭಾಶಯ ತಿಳಿಸಿದ್ದಾನೆ ವಿನೀಶ್. ನೀವು ಸಹ ತಂದೆ ಮಗನ ಬಾಂಧವ್ಯ ಸದಾ ಹೀಗೆ ಇರಲಿ ಎಂದು ಕಾಮೆಂಟ್ ಮಾಡಿ ತಿಳಿಸಿ.